ಕನ್ನಡದಲ್ಲೇ ಹೇಳಿ.
ಸರ್, ಇದು ಏರ್ಬಸ್ ಹೆಲಿಕಾಪ್ಟರ್. ನಾಲ್ಕು ಸೀಟು ಹಿಂದ್ಗಡೆ ಇದೆ, ಎರಡು ಸೀಟ್ ಮುಂದ್ಗಡೆ ಇದೆ. ಒಂದು ಸೀಟ್ ಇದ್ರಲ್ಲಿ ಕ್ಯಾಪ್ಟನ್.
ಆ ಕಡೆ, ಆ ಕಡೆ.
ಅದೇ ಕಾರಣಕ್ಕೆ ಹಿಂದ್ಗಡೆ ಹೋಗ್ಬೇಕು. ಇಳಿದ ಮೇಲೆ ಮುಂದ್ಗಡೆ ಬರ್ಬೇಕು. ಎಟ್ ಎನಿ ಟೈಮ್ ನಿಮ್ಮ ದುಡ್ಡು ಬೀಳಲಿ, ಪರ್ಸ್ ಬೀಳಲಿ, ಮೊಬೈಲ್ ಬೀಳಲಿ, ಏನೇ ಬೀಳಲಿ, ಅದಲ್ಲೇ ಇರಲಿ. ನೀವು ತೆಗಿಯಕ್ಕೆ ಹೋಗ್ಬಾರ್ದು ಯಾವುದೇ ಕಾರಣ. ಕೂತ ಮೇಲೆ ಯಾರು ಡೋರ್ ಟಚ್ ಮಾಡಬಾರ್ದು. ನಮ್ಮ ಸ್ಟಾಫ್ ಡೋರ್ ಓಪನ್ ಮಾಡ್ತಾರೆ, ಕ್ಲೋಸ್ ಮಾಡ್ತಾರೆ. ನಿಮ್ಮ ಬೆಲ್ಟ್ ಹಾಕ್ಕೊಡೋದು ನಮ್ಮ ಸ್ಟಾಫ್ ಮಾಡ್ತಾರೆ. ಇಳಿಯುವಾಗ ಟೇಕ್ your time. ನಿಮ್ಮ ಟೈಮ್ ತಗೊಂಡು ಮೆಲ್ಲೆ ಇದರಲ್ಲಿ ಫಸ್ಟ್ ಕಾಲು, ನೆಕ್ಸ್ಟ್ ಕಾಲು ಕೆಳಗೆ. ಯಾವುದೇ ಕಾರಣಕ್ಕೂ, ಯಾಕಂದರೆ ನೀವು ಇಳಿಯುವಾಗ ಇದು ಸ್ಟಾರ್ಟಲ್ಲಿ ಇರುತ್ತೆ, ಅಡ್ಬಡಿ ಏನಿಲ್ಲ. ಹಿಂಗೆ ಸ್ವಲ್ಪ ತಲೆ ಬಗ್ಸಿ ಮುಂದ್ಗಡೆ ಹೋದ್ರೆ ಸಾಕು. ಇದು ಸೇಫ್ಟಿ ನಾರ್ಮ್ಸು. ಇಟ್ಕೊಳ್ಳೋಕೆ ಇಲ್ಲಿ ಇದಿದೆ, ಇಲ್ಲಿ ಇಟ್ಕೊಂಡ್ರೆ ಸಾಕು. ಹಂಗೆ ಏನಾದರೂ ಹೆದರಿಕೆ ಆಗ್ತಾ ಇದ್ರೆ, ಏನು ಹೆದರಿಕೆ ಆಗಲ್ಲ. ಎಲ್ಲ ಗ್ಲಾಸ್ ಕಾರ್ಪೆಟ್ ಇದೆ. ಆ ಕಡೆ ಈ ಕಡೆ ನೋಡ್ಕೊಳ್ಳಿ, ಮಂಗಳೂರು ಚೆನ್ನಾಗಿ ನೋಡ್ಕೊಳ್ಳಿ. Thank you. This is
Equipment.
This is from Airbus.
Airbus.
Yes, Airbus. We have two types of aircraft, sir. One is from Canada and this is from Europe. Canada aircraft is bulge aircraft. This is Airbus. This is actually made for the hill. We fly in Kedarnath, we fly in Badri, Amarnath, and Manimahesh. We have did everything in this. We have landed in Om Parvat.
ಅವ್ರು ಇಲ್ಲಿ ಕೂತ್ರೆ ವಿಡಿಯೋ ಆಯ್ತು. ಆಯ್ತು, ಎರಡು ಮೂರು ಹಿಂದೆಯಿಂದ ತಗೊಳ್ಳಿ. ಬನ್ನಿ ಬನ್ನಿ. ಇಲ್ಲ, ಇಲ್ಲ, ನಾವು
ಬರೋಣ, ಓಡ ಬರೋಣ.
ಏನು ಇದು ಹೆದರಿಕೆನಾ? ಮತ್ತೆ ಇಬ್ರು ಜೊತೆ ಜೊತೆ ಹೋಗಿಲ್ಲ.
ಅಲ್ಲ, ಮೊನ್ನೆ ಕಳ್ಸಿದೆ, ಹೆದರಿಕೆ ಇಲ್ಲ ಸರ್.
ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ.
ಅದೇ ಸರ್. ಒಂದು ಸರ್, ಕೊನೆ ಬಸ್ಸಕ್ಕೆ ಸಾಹೇಬರು.
ಇಳಿದು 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 ಬಿಟ್ಟು
ಇಲ್ಲ ಇಲ್ಲ ಸರ್, ಕೊನೆ ಬಸ್ಸಕ್ಕೆ ಬಡವಾಗಿ ಇಂಥ ಅವಕಾಶ
ಇಲ್ಲ, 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 ಇಲ್ಲ.
ನಮ್ಮ ಕರಾವಳಿ ಉತ್ಸವದ ಪ್ರಯುಕ್ತವಾಗಿ ತುಂಬಿ ಏರ್ವೇಸ್ ಅವರೊಂದಿಗೆ ಕುಡ್ಲ ಹೈ ಅಂತ ಈ ಒಂದು ದರ್ಶನ, ಮ್ಯಾಂಗ್ಳೂರ್ ಸ್ಕೈ ದರ್ಶನವನ್ನು ಇಲ್ಲಿ ಏರ್ಪಾಡು ಮಾಡಲಾಗಿದೆ. ಇವತ್ತು ನಮಗೆ ಭಾರಿ ಹೆಮ್ಮೆಯ ವಿಚಾರ, ನಮ್ಮ ಜಿಲ್ಲೆಗೆ ಹೆಮ್ಮೆಯಾಗಿರುವಂಥ ಇಬ್ಬರು ಪದ್ಮಶ್ರೀ ಅವಾರ್ಡೀಸು ದೊಡ್ಡವರು, ಅವರಿಬ್ಬರ ಕೈಯಿಂದ ಈ ಒಂದು ಈವೆಂಟನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಇದನ್ನು ನೀವು ಅವ್ರ ಜೊತೆ ನಾವು ಕೂಡ ಹೋಗಿ ನೋಡಲಿಕ್ಕೆ ಅವಕಾಶ ಆಯಿತು. ಇದು ಒಂದು ಸುಂದರವಾದ ದರ್ಶನ. ಕುಡ್ಲದ ಸುಂದರತೆಯನ್ನು ಆ ರೀತಿ ನೋಡುವಂಥದ್ದು ಭಾರಿ ಚೆನ್ನಾಗಿದೆ. ಮೇಲಿಂದ ನೋಡುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಅದು ಒಂದು ನೇಚರ್ ಆ್ಯಂಡ್ ಡೆವಲಪ್ಮೆಂಟ್ ಎರಡೂ ಸೇರಿ ಕಾಣುವಂಥ ಒಂದು ಬ್ಯೂಟಿಫುಲ್ ಥಿಂಗ್. ಪ್ಲಸ್ ನಮ್ಮ ನದಿ ಮತ್ತು ಸಮುದ್ರ ಎಲ್ಲ ಕೂಡ ಹತ್ತಿರವಾಗಿ ನೋಡುವಂಥ ಒಂದು ಒಳ್ಳೆಯ ಅವಕಾಶ.
ಪ್ರವಾಸೋದ್ಯಮಕ್ಕೂ ಇದೊಂದು
ಪ್ರವಾಸೋದ್ಯಮವನ್ನು ದೂರದೃಷ್ಟಿಯಿಂದನೇ ಈ ಒಂದು ಇದನ್ನು ನೀವೆಲ್ಲರೂ ಕೂಡ ಇದನ್ನು ನಾವು ಒಂದು ಡೆಮೋ ಆಗಿ ಕನ್ಸಿಡರ್ ಮಾಡ್ಕೋಬೇಕು. ಇಲ್ಲಿಂದ ಮ್ಯಾಂಗ್ಳೂರ್ ಒಂದು gateway to Malenadu and gateway to tourism ಆಗಿ, ಕರ್ನಾಟಕ ಟೂರಿಸಮ್ ಆಗಿ ಬೆಳಿಬೇಕಾಗ್ತದೆ. ಅದಕ್ಕೆ ಈ ಒಂದು ಇದರದ್ದು ಹೆಚ್ಚಿನ ಸಕ್ಸಸ್ ಆದರೆ ಅವರನ್ನು ನಾವು we can also try to establish a permanent setup. ಇಲ್ಲಿಂದ ನಮಗೆ ಧರ್ಮಸ್ಥಳ, ಕುಕ್ಕೆ, ಕೊಲ್ಲೂರು, ಶೃಂಗೇರಿ, ಬೇಲೂರು ಹಳೆಬೀಡು ತನಕ ಇಲ್ಲಿಂದ ಹೆಲಿ ಸರ್ವಿಸಸನ್ನು ಆಪ್ರೇಟ್ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಅದಕ್ಕೆ ಎಕನಾಮಿಕ್ ಫೀಸಿಬಿಲಿಟಿ ಅವ್ರಿಗೆ ವರ್ಕೌಟ್ ಆಗಬೇಕಂದ್ರೆ ಈಗ ನಾವು ನಮ್ಮ ಈ ಡೆಮೋಲಿ ನಾವೆಲ್ಲರೂ ಜಾಸ್ತಿ ಪಾರ್ಟಿಸಿಪೇಟ್ ಮಾಡಿ ತೋರಿಸಿದ್ರೆ Mangalore can really become the gateway ಅಂತ ನಾವು ತೋರಿಸಲಿಕ್ಕೆ ಅವಕಾಶ. ಆ ಒಂದು ದೃಷ್ಟಿಯಲ್ಲೂ ಸಹ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ತೀನಿ.
ಸರ್, ಇವತ್ತಿಂದ ಕರಾವಳಿ ಉತ್ಸವ ಆಗ್ತಾ ಇದೆ, ಅದರ ಬಗ್ಗೆ.
ಇವತ್ತಿಂದ ನಮ್ಮ ಕರಾವಳಿ ಉತ್ಸವ ಸಂಜೆ 4 ಗಂಟೆ ಒಂದು ಕಾರ್ನಿವಲ್ ಒಂದಿಗೆ ಅದು ಪ್ರಾರಂಭವಾಗಲಿದೆ. ಈಗಾಗಲೇ ಒಳ್ಳೆಯ ರೀತಿಯಲ್ಲಿ ಪ್ರಿಪರೇಷನ್ಸ್ ಎಲ್ಲ ಆಗಿದೆ. ಭಾರಿ ಅದ್ಧೂರಿಯಾಗಿ ಈ ಸಾರಿ ಕೂಡಿ ಬರ್ತಾ ಇದೆ. ಎಲ್ಲರೂ ಕೂಡ ಇದರಲ್ಲಿ ಪಾರ್ಟಿಸಿಪೇಷನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಇದರಲ್ಲಿ ನಮ್ಮ ಕರಾವಳಿಯ ಎಲ್ಲ ಕಲ್ಚರ್ಸನ್ನು ಪ್ರದರ್ಶಿಸುವಂಥ ಒಂದು ಒಳ್ಳೆಯ ಪೆವಿಲಿಯನ್ ಕೂಡ ಬಿಲ್ಡ್ ಆಗಿದೆ. ಸೊ ಎಲ್ಲ ಕಮ್ಯುನಿಟೀಸ್, ಎಥ್ನಿಸಿಟೀಸ್ ಅವರ ಒಂದು ಕಲ್ಚರ್, ಲ್ಯಾಂಗ್ವೇಜ್, ಫುಡ್ ಎಲ್ಲನೂ ಕೂಡ ಅಲ್ಲಿ ಪ್ರದರ್ಶಿಸುವ ರೀತಿಯಲ್ಲಿ ಸುಂದರವಾದ ಇದು ವೇದಿಕೆ ಆಗಿದೆ.
ಆಫ್ಟರ್ ಕೋವಿಡ್ ಅಲ್ಲಿ ತನಕ ಬಂದ.
ಹಾಂ, ಆಫ್ಟರ್ ಫ್ಯೂ ಇಯರ್ಸ್ ಕರಾವಳಿ ಉತ್ಸವ ಮತ್ತೊಮ್ಮೆ ಪ್ರಾರಂಭ ಆಗಿದೆ. ಬಟ್ ಆದರೆ ಈ ಸಾರಿಯ ಕರಾವಳಿ ಉತ್ಸವ ಪ್ರತಿ ವರ್ಷ ಈ ಸೀಸನಲ್ಲಿ ಕರಾವಳಿಗೆ, ಮ್ಯಾಂಗ್ಳೂರಿಗೆ ಟೂರಿಸ್ಟ್ಗಳು ಬುಕ್ ಮಾಡಿಕೊಂಡು ಬರಬೇಕು. ನಮ್ಮ ಒಂದು ಕಲ್ಚರನ್ನು ಒಂದೇ ಕಡೆ ನೋಡಲಿಕ್ಕೆ ಅವಕಾಶವಾಗಿ ಇದನ್ನು ನೋಡುವಂಥ ರೀತಿಯಲ್ಲಿ ಇದು ದೊಡ್ಡ ಕಾರ್ನಿವಲ್ ಆಗಿ ಬೆಳಿಬೇಕಾಗ್ತದೆ. ಅದೇ ರೀತಿಯಲ್ಲಿ ಈ ವರ್ಷ it is coming up really well. ಈಗ all that is awaited is the participation. So ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಭಾಗಿಯಾಗಬೇಕು. ಇವತ್ತು ಪ್ರಾರಂಭ ಆಗುವಂಥದ್ದು ಪ್ರತಿದಿನವೂ ಬೇರೆ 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 ಕಲ್ಚರಲ್ ಆ್ಯಕ್ಟಿವಿಟೀಸ್ ಸತತವಾಗಿ ಕಂಟಿನ್ಯೂಸ್ 20-25 ಡೇಸು ನಮ್ಮ ಕರಾವಳಿ ಮೈದಾನ, ಉತ್ಸವ ಮೈದಾನದಲ್ಲಿ ನಡೆಯಲಿದೆ. ಅದರ ಜೊತೆ
ಮೊದಲಾಗಿ ನಾನು ಮಂಗಳೂರು ಜಿಲ್ಲೆಗೆ ನಾನು ಋಣಿಯಾಗಿದ್ದೇನೆ. ಯಾಕೆಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಒಂದು ಕಿತ್ಲೆ ವಾರ ಸೆಂಟ್ರಲ್ ಮಾರ್ಕೆಟ್ 78ರಿಂದ 2013-14ವರೆಗೆ ವಾರಿ ವಾರಿ ತುಂಬಿಸಿದ್ದೇನೆ. ಆದರೆ ಈಚಿನ ದಿನದಲ್ಲಿ ನನ್ನನ್ನು ನೋಡುವ ಇದು ದೃಷ್ಟಿಯೇ ಮಂಗಳೂರು ಏರಾಗಿದೆ. ಆದ ಕಾರಣ ಮಂಗಳೂರು ಜಿಲ್ಲೆಗೆ, ಮಂಗಳೂರು ಜಿಲ್ಲಾಧಿಕಾರಿ ಅವರಿಗೆ, ಜಿಲ್ಲಾಧಿಕಾರಿ ಮುಖ ಅವರಿಗೆ ಮತ್ತು ಜಿಲ್ಲಾ ಪಂಚಾಯತ್ ಎಲ್ಲ ಕಮಿಷನರ್ ಮುಖಾಂತರ ನಾನು ಜಿಲ್ಲಾಧಿಕಾರಿ ನಾನು ಧನ್ಯವಾದ ಹೇಳಲಿಕ್ಕೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೇಗೆ ಅನ್ನಿಸ್ತು? ಹೆಲಿಕಾಪ್ಟರ್ ಹೋಗಿ ಹೇಗೆ?
ಜೊತೆಯಲ್ಲಿ ಇವತ್ತು ಮಂಗಳೂರು, ಇವತ್ತು ಕರಾವಳಿ ಜಿಲ್ಲೆಯಲ್ಲಿ ನನ್ನ ಜಿಲ್ಲಾಧಿಕಾರಿ ಹೆಲಿಕಾಪ್ಟರ್ ಮುಖಾಂತರ ತೋರಿಸಿದರು ದೇಶ ಮಂಗಳೂರು ಜಿಲ್ಲೆಯನ್ನು. ಆದ ಕಾರಣ ಮಂಗಳೂರು ಜಿಲ್ಲೆ ನಾನು ತಲೆಬಾಗ್ತೇನೆ. ಇನ್ನು ಕೂಡ ಚೆಂದ ಕಾಣ್ತೆ.
ಕಾಣ್ತಾ ಮೇಲಿಂದ?
ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಕರಾವಳಿ ಉತ್ಸವ ನಡ್ತದೆ. ಇವತ್ತು ಭಾಳ ಸುಂದರವಾದ ವೇದಿಕೆಯಲ್ಲಿ ನನ್ನನ್ನು ನೋಡಲಿಕ್ಕೆ ಒಂದು ಅವಕಾಶ ನನಗೆ ಕೊಟ್ಟಿದ್ದಾರೆ. ಆದ ಕಾರಣ ನಾನು ಮಂಗಳೂರು ಜಿಲ್ಲೆಯ ಧನ್ಯವಾದ ಹೇಳಿ. ದೇಶದ ಮುಂದಿನ ದಿನದಲ್ಲಿ ನನ್ನ ಥರದ ಬಡದ 70 ವರ್ಷ ಪಿರಾದ ನಾನು ಇವತ್ತು ದೇಶದ ಪ್ರಧಾನಮಂತ್ರಿನ ನೋಡಲಿಕ್ಕೆ ಅವಕಾಶ, ರಾಷ್ಟ್ರಪತಿ ಅವರನ್ನು ಬಿಟ್ಟು ನನ್ನ MP ಅವರು ಇರ್ಬೋದು, MLA ಇರ್ಬೋದು, ಸ್ಪೀಕರ್ ಅವರು ಇರ್ಬೋದು, ಎಲ್ಲ ನನ್ನ ಸಹಾಯ ಮಾಡ್ತಾರೆ. ತಲೆ ಬಾಗ್ತೇನೆ. ದೇವರು ಒಳ್ಳೆ ಸುಖ ಸಂಪತ್ತು ಕೊಡಲಿ. ಮಾಧ್ಯಮ ಮಿತ್ರರು ನನ್ನ ತೋರಿಸಿದ್ದಕ್ಕೆ ನಾನು ಎಂತೂ ಋಣಿಯಾಗಿದೆ. ನೀವು ಕರ್ನಾಡು ಮಣ್ಣಲ್ಲಿ ಹುಟ್ಟಿ ಬೆಳೆದೇನೆ. ಧನ್ಯವಾದ, ನಮಸ್ಕಾರ. ನನ್ನನ್ನು ಇನಿ ಕೂಡ ಸಹಾಯ ಸಹಕಾರ ನಿಮ್ಮಲ್ಲಿ ಸಿಕ್ಕಿ ಅಂತ ಹಾರೈಸಿದ್ದೇನೆ. ಧನ್ಯವಾದ.
ಉತ್ಸವಕ್ಕೆ ನಿಮ್ಮನ್ನ ಇನಾಗ್ರೇಷನ್ಗೆ ಹೆಲಿಕಾಪ್ಟರ್ ಕರ್ಕೊಂಡು ಹೋದ್ರು, ಹೇಗೆ ಅನಿಸ್ತು, ಏನು ಅನಿಸ್ತು?
ಇದರಲ್ಲಿ ಒಳ್ಳೆಯದಾಯಿತು. ಈ ಅವಕಾಶ ನಮಗೆ ಸಿಕ್ಕಿದ್ದು. ಹಾಗೆ ನಾನು ಸ್ವಲ್ಪ ಶೀತ ಆಗಿ ಹಾಗೆ ಭಾಳ ಒಳ್ಳೆಯದಾಯಿತು. ಎಲ್ಲ ಈಗ ಧನ್ಯವಾದ ಸಲ್ಲಿಸಿ, ಮತ್ತು ಇಲ್ಲಿ ಪತ್ರಕರ್ತರಿಗೆ ಮತ್ತು DC ಅವರಿಗೆ, ಎಲ್ಲರಿಗೆ ಇದು ನಮ್ಮ ಇಲ್ಲಿ ಕರೆಸಿದ್ದಕ್ಕೆ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು
ಧನ್ಯವಾದ, thank you.